ಭಾಗವತರು ಕಿಸೆಗೆ ತಾಳ ಹಾಕಿದವರು ಎದ್ದು ಬಂದ್ರಂತೆ. ಬಂದಾಗ ಪುರ್ಲ ಹೇಳ್ರು, ನೋಡೋ ಮಂಜು ಭಾಗವತರು ಎದ್ರು, ಅವ್ರಿಗೆ ಎಂಥದ್ದು ಆತು ಅಂಥದ್ದೆಲ್ಲ ಆಗ್ತಾ ಇರ್ತಿತ್ತು ಅವ್ರು ಯಾವಾಗಲೂ ಇಂಥದ್ದೆಲ್ಲ. ಅವ್ರು ತಾಳದ ಕಡೆ ಕಿಸೆಲ್ಲ ಹಾಕಿದ್ರು, ಮುಂಜಣ್ಣ ಹೋಗು ಎಂಥದೋ ಭಾನಗಡಿ ಆತು ಅಂತ ಕಳಿಸಿದ್ರಂತೆ. ಆವಾಗ ಚೌಕದ ಮನೆಗೆ ಬರುವಾಗ ಹೇಳಿದ್ರಂತೆ ಹೊಸತೋಟದ್ರ ಹತ್ರ, ನೋಡು ಮಂಜಾತ, ನಾನು ಅಷ್ಟು ಅಬ್ರ ಕೊಟ್ಟು ಅಷ್ಟು ಬಿಡ್ತಿಯ ಕೊಟ್ಟು ಆ ಘಟೋದ್ಗಜನ ಪ್ರವೇಶಕ್ಕೆ ಬಾಮಿನಿ ಹೇಳಿ ಬಿಡ್ತಿಯ ಕೊಟ್ಟರೆ ತಣ್ಣೀರು ಹೊಯ್ದಂಗೆ ಶಂಭೋ ಶಂಕರ ಹೇಳಿದ್ರು. ಇದು ಭಾಗವತಂಗೆ ಅವಮಾನ ಅಲ್ದ, ನೀನೇ ಭಾಗವತನ ಭಾವಕ್ಕೆ ಸರ್ವಾಗಿ ಅವರು ಮಾತಾಡೋದು ಅಲ್ಲಿ, ಅದಕ್ಕಾಗಿ ಎದ್ದು ಬಂದೆ ನಾನು. ಭಾಗವತಂಗೆ ಗೌರವ ಇಲ್ಲದೆ ಹೋದ ನಾ ಇರ್ತೀನಿ ಕೇಳ್ಬೋದು. ದುರ್ಗಪ್ಪ ಗುಡಿಗಾರರು ಅದನ್ನು ನೆನೆಸ್ತಾ ಇದ್ರು. ಆಗ ನಾನು ಕೂಡ ಎಚ್ಚೆತ್ಕೊಂಡು ಅಷ್ಟೊತ್ತಿಗೆ ಮೊದಲೇ ಬಾರಿಸಿದ್ದೇನೆ, ಬರೀದೆ ಸಾಯದಿರಿ ಅಂತ ಹೀಗೆ ಕೈ ತೋರಿಸ್ಕೊಂಡು ಬರೀದೆ ಸಾಯದಿರಿ, ಅವ್ರು ಕೈ ತೋರಿಸಿದ್ರಂತೆ. ಎಲ್ಲವ ಪಾತಕಿ ಮಲಗಿದ್ದೆ ಅಂತ ಎಚ್ಚರಿಸಿದ್ರು, ಎಲ್ಲವ ಪಾತಕಿ ಅಂತ. ಆಗಿಂದಾಗ ಎದ್ದು ಬರೀದೆ ಸಾಯದಿರಂತ ಹೀಗೆ ಕೈ ಮಾಡಿ ಪದ್ಯ ಹೇಳಿದ್ದಾರೆ. 1990ರವರೆಗೆ ನಾವು ಅದನ್ನು ಕಾಣ್ಬೋದು. ಕಾಳಿಂಗನಾವಡ್ರ ನಿರ್ಗಮನದ ನಂತರ ಇಲ್ಲಿ ದೊಡ್ಡ ನಿರ್ವಾತ ನಿರ್ಮಾಣ ಆಯಿತು. ಆ ನಿರ್ವಾತವನ್ನು ತುಂಬುವುದಕ್ಕಾಗದೆ ಕಲಾವಿದರು ಒದ್ದಾಡಿ ಭಾಗವತರುಗಳು ಏನೇನೆಲ್ಲ ಮಾಡಿದರು, ಎಂತೆಂಥದನ್ನೆಲ್ಲ ಮಾಡಿದರು. ಆದರೂ ಕೂಡ ಯಕ್ಷಗಾನದ ವ್ಯವಸಾಯಿ ಕ್ಷೇತ್ರವನ್ನು ಮೇಲೆತ್ತುವುದಕ್ಕೆ ಇವತ್ತು ಯಾರಿಂದಲೂ ಸಾಧ್ಯವಾಗಿಲ್ಲ. ಇವತ್ತು ಹಾಗಲ್ಲ. ಒಬ್ಬ ಕಲಾವಿದ ಯಾವುದೋ ಒಂದು ಗಿಮಿಕ್ಸನ್ನು ತಗೊಂಡು ಬಂದು ಅದು ಒಂದು ರಾಗ ಇರ್ಬೋದು, ಅಥವಾ ಒಂದು ಪದ್ಯವನ್ನು ಪ್ರೆಸೆಂಟ್ ಮಾಡುವ ರೀತಿ ಇರ್ಬೋದು, ಅಥವಾ ಒಂದು ಅಭಿನಯ ಇರ್ಬೋದು, ಒಂದು ನೃತ್ಯದ ವಿಧಾನ ಇರ್ಬೋದು, ಅಥವಾ ಒಂದು ವೇಷಭೂಷಣದ ಇರ್ಬೋದು. ಅದು ಒಮ್ಮೆ ಕ್ಲಿಕ್ ಆಯಿತು, ಸಿನಿಮಾ ಭಾಷೆಯಲ್ಲಿ ಹೇಳುವುದಾದರೆ ಹಿಟ್ ಆಯಿತು ಅಂತಂದರೆ ಹಿಂದೆ ಮುಂದೆ ನೋಡದೆ ಎಲ್ಲರೂ ಅದನ್ನು ಅನುಸರಿಸೋದಕ್ಕೆ ಶುರು ಮಾಡಿದರು. ಅದು ಅನುಕರಣೆ ಅಲ್ಲ, ಅನುಕರಣೆಗಿಂತಲೂ ಮತ್ತೂ ಕೆಳಗಿನ ಸ್ಥಿತಿಯಾದಂಥ ಒಂದು ಅನುಕರಣೆ. ಅಂದರೆ ಸುಲಭದಲ್ಲಿ ಜನರನ್ನು ರಂಜಿಸುವುದಕ್ಕೆ ಏನು ಬೇಕೋ ಅದನ್ನು ಮಾಡುವುದಕ್ಕೆ ನಮ್ಮ ಕಲಾವಿದರು ಏನು ಬೇಕಾದರೂ ಮಾಡುವುದಕ್ಕೆ ಸಿದ್ಧರಾಗಿದ್ದಾರೆ. ಇದು ಅವನತಿಯ ಹಂತ ಅಂತ ನಾನು ಅತ್ಯಂತ ವಿಷಾದದಿಂದ ಹೇಳ್ತೇನೆ. ತಮಾಷೆಯ ಒಂದು ಸಂದರ್ಭವನ್ನು ಹೇಳ್ತೀನಿ. ನಮ್ಮಲ್ಲಿ ಹವ್ಯಾಸಿ ಆರ್ತದಾಳಿ ಒಬ್ಬರು ಕರ್ಣ ಪರ್ವದಲ್ಲಿ ಕರ್ಣನ ಮಾಡ್ಕೊಂಡಿದ್ರು, ಇಲ್ಲೇ ಕುಮಟಾದಲ್ಲಿ ನಡೆದಂಥ ಒಂದು ತಾಣದಲ್ಲಿ. ಅವರು ಸರ್ಪಾಸ್ತ್ರವನ್ನು ಹಿಡಿದು ಅರ್ಥಧಾರಿಗಳು ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ ಅಂತ ಆ್ಯಕ್ಷನ್ ಮಾಡಿ ಹೇಳಿದರು. ಆಗ ಭಾಗವತರು ಮಂಜು ಭಾಗವತರಿದ್ದರು, ಯಾರಿಗೆ, ಸುಭದ್ರೆಗೋ ದ್ರೌಪದಿಗೋ ಅಂತ ಕೇಳ್ಬಿಟ್ರು.
ಅಯ್ಯೋ.
ಆಗ ಅವರು ಅರ್ಥಧಾರಿಗಳು ದ್ರೌಪದಿಗೆ ಅಂತ ಅಂದ್ಬಿಟ್ರು. ಮತ್ತೆ ನಾಲ್ವರು ಇದ್ದಾರೆ ಅಂದರು ಭಾಗವತರು. ಅವರಿಗೆ ಬಹಳ ಕಕ್ಕಾಬಿಕ್ಕಿ ಆಗ್ಬಿಟ್ರು. ಪ್ರೇಕ್ಷಕರೆಲ್ಲ ತಮ್ಮ ತಮ್ಮೊಳಗೆ ಮಾತಾಡ್ಕೊಳ್ಳಿ ಶುರು. ಮತ್ತೆ ಹೌದಲ್ಲ, ಈಗ ಅರ್ಜುನ ಸತ್ತರೆ ದ್ರೌಪದಿ, ಆವಾಗ ಇಲ್ಲ ಸುಭದ್ರೆ ಸುಭದ್ರೆ ಅಂತಿದ್ದು. ಇಂಥ ಅನೇಕ ಅನೆಕ್ಡಾಟ್ಗಳು ಅವರು ರೋಚಕವಾದದ್ದಿದೆ. ಅವರು ರಂಗದಲ್ಲಿಯೇ ಕಲಾವಿದರಿಗೆ ತರಬೇತಿ ಕೊಡುವುದರಲ್ಲಿ ಅವರು ನಿಸ್ಸೀಮರಾಗಿದ್ದರು. ಒಂದೇ ಮಾತಿನಲ್ಲಿ ಅವರು ಅದನ್ನು ಹೇಳಬಲ್ಲವರಾಗಿದ್ದರು. ಪ್ರಸಿದ್ಧ ವೇಷಧಾರಿಯೊಬ್ಬರು ಗದಾಯುದ್ಧದ ಕೌರವವನ್ನು ಮಾಡ್ತಾ ಇದ್ರಂತೆ ಘಟ್ಟದ ಮೇಲೆ, ಶಿರಸಿ ಆ ಕಡೆ. ಹೊಸತೋಟ ಭಾಗವತರು ಅದನ್ನು ನಮ್ಮ ಯಕ್ಷರಂಗಕ್ಕೆ ಬರೆದು ಕೊಟ್ಟಿದ್ದರು ತಮಾಷೆಯ ಒಂದು ಸಂದರ್ಭ. ಕಡ್ತೋಕ ಭಾಗವತರು ಭಾಗವತಿಗೆ ಇದ್ದರು. ಅವರಿಗೆ ಆ ಕೌರವನು ಮಾಡುವವರಿಗೆ ಒಂದು ಚಟ ಇತ್ತಂತೆ. ಕರದ ಗದೆಯಂ ಪೆಗಲೊಳ ಅಂತ ಸುಯೋಧನಂ ಹೇಳುವಾಗ ಎಲ್ಲರೂ ಹೆಗಲ ಮೇಲೆ ಹಾಕ್ಕೊಂಡು ಹೋದರೆ ಅವ್ರು ಹೀಗೆ ಕಂಕಳಲ್ಲಿ ಹಾಕ್ಕೊಂಡು ಹೋಗುವುದು ಒಂದು ಅಭಿನಯ ಅವರಿಗೆ ಇತ್ತಂತೆ ರಂಗದಲ್ಲಿ.
ರಂಗದಲ್ಲಿ.
ಕಡತೋಕರು ಆ ಭಾಮಿನಿಯನ್ನು ಹೇಳ್ತಾ ಕರದ ಬದೆಯಂ ಪೆಗಲೊಳ ಅಂತ ದುರ್ಯೋಧನಂ ಅಂತ ಹೇಳಿದ್ರು. ಆ ಕಲಾವಿದರು ಕಂಕಳಿಗೆ ಹಾಕಿದ್ರಂತೆ ಏನನ್ನ,
ಗದೆಯನ್ನು.
ಆಗ ಇವರು ಕರದ ಗದೆಯಂ ಬಗಲೊಳ ಅಂತ ಸುಯೋಧನಂ ಅಂದರು. ಅವಾಗ 2-3 ಬಾರಿ ಹೇಳುವಲ್ಲಿ ಇವರಿಗೆ ಹೌದು ಬಗಲೊಳ ಅಂತ, ನಾನು ಬಗಲೊಳ ಅಲ್ಲ ಪೆಗಲೊಳ ಅಂತ. ಅವಾಗ ಅವರು ನಾನು ಹೇಳೋದು ತಪ್ಪು ಮಾಡಿದ್ದು ತಪ್ಪಾಯ್ತು ಅಂತ ಹೆಗಲ ಮೇಲೆ ಹಾಕಿದ್ರಂತೆ. ಆಗ ಕರದ ಗದೆಯಂ ಪೆಗಲೊಳ ಅಂತ ಸುಯೋಧನ ಅಂತ ಸರಿ ಆಯ್ತು ಎನ್ನುವ ಅರ್ಥದಲ್ಲಿ. ಅವರಿಗೆ ಚಟ ಅಲ್ವಾ, ಬಿಡುವುದಿಲ್ಲ. ಮತ್ತೆ ಒಂದು ಸುತ್ತು ಬರುವಲ್ಲಿ ಮತ್ತೆ ಕಂಕಳಲ್ಲಿ ಹಾಕಿದಂತೆ. ಆವಾಗ ಮತ್ತೆ ಭಾಗವತರು ಕರದ ಬದೆಯಂ ಬಗಲೊಳ ಅಂತ ಸುಯೋಧನ ಹೀಗೆ ಮಾಡಿ ಅವರು, ಅಂದರೆ ಪ್ರೇಕ್ಷಕರಿಗೂ ಕಮ್ಯುನಿಕೇಟ್ ಆಗುವಂತೆ ಅವರಿಗೂ ಕಮ್ಯುನಿಕೇಟ್ ಆಗುವಂತೆ ಎಲ್ಲೂ ಭಾಗವತ ಬಾಯಲ್ಲಿ ನಿರ್ದೇಶನ ಕೊಡದೆ ಅವರಿಗೆ ಆ ಚಟ ಬಿಡಿಸಿದ್ರು ಅಂತ ಹೊಸತೋಟ ಭಾಗವತರು ಹೇಳ್ತಾರೆ. ಅವರ ಕುರಿತು ಬರೆದ ಇಂಥ ಅನೇಕ ಉದಾಹರಣೆಗಳಿವೆ.
ಆ ಸಮಯ ಪ್ರಜ್ಞೆ.
ಅವರು ಕೆಲವೊಂದು ಬಾರಿ ಹೊಸತೋಟದವರೇ ಅವ್ರ ಬಗ್ಗೆ ಹೇಳಿದರು. ಒಮ್ಮೆ ಸಿರ್ಸಿಯಲ್ಲಿ ಆಟ, ದೊಡ್ಡ ಆಟ, ಅದರಲ್ಲಿ ಮುರೂರು ದೇವರ ಹೆಗಡೆಯವರು ಘಟೋದ್ಗಜನ ಮಾಡಿದ್ರಂತೆ. ಘಟೋದ್ಗಜನ ಪಾತ್ರಕ್ಕೆ ಕಡ್ತೋಕರ ಭಾಗವತಿಗೆ ಪುರ್ಲೆ ರಾಮಚಂದ್ರ ಹೆಗಡೆಯವರು ಅಲ್ಲಿ ಟಿಕೆಟ್ ಕೌಂಟರ್ನಲ್ಲಿ ಹೊಸತೋಟದವರು ಮತ್ತು ಇಬ್ಬರು ಕೂತಿದ್ರಂತೆ. ತುಂಬ ಜನ ಇದ್ದರು. ಇತ್ತಲ ಹಿಡಿಂಬಾವನದ ಘಟೋದ್ಗಜನ ಒಡ್ಡೋಲಗದ ಅಂತ ತುಂಬ ಅಬ್ಬರ ಕೊಟ್ಟು ಭಾಮಿನಿ ಹೇಳಿ ಬಿಡ್ತಿ ಕೊಟ್ರಂತೆ ಕಡ್ತೋಕರು. ದೇವರ ಹೆಗಡೆಯವರು, ಅವ್ರ ವಯಸ್ಸಾಗಿತ್ತು ಅವಾಗ, ಬಂದು ಶಂಭೋ ಶಂಕರ ಅಂದ್ರಂತೆ. ಆಗ ಭಾಗವತರು ಕಿಸೆಯಾಗಿ ತಾಳ ಹಾಕಿದವರು ಎದ್ದು ಬಂದ್ರಂತೆ. ಬಂದಾಗ ಪುರ್ಲೆ ಹೆಗಡೆ ನೋಡೋ ಮಂಜು ಭಾಗವತರು ಎದ್ರು, ಅವ್ರಿಗೆ ಎಂಥದ್ದು ಆತು ಅಂಥದ್ದೆಲ್ಲ ಆಗ್ತಾ ಇರ್ತಿತ್ತು ಅವ್ರು ಯಾವಾಗಲೂ ಇಂಥದ್ದೆಲ್ಲ. ಅವ್ರು ತಾಳದ ಕಡೆ ಕಿಸೆಯಲ್ಲಿ ಹಾಕಿದ್ರು, ಮುಂಜಣ್ಣ ಹೋಗು ಎಂಥದ್ದೋ ಭಾನುಗಡಿ ಆತು ಅಂತ ಕಳಿಸಿದ್ರಂತೆ. ಆವಾಗ ಚೌಕದ ಮನೆಗೆ ಬರುವಾಗ ಹೇಳಿದ್ರಂತೆ ಹೊಸತೋಟದ್ರ ಹತ್ರ, ನೋಡು ಮಂಜಾತ, ನಾನು ಅಷ್ಟು ಅಬ್ರ ಕೊಟ್ಟು ಅಷ್ಟು ಬಿಡ್ತಿಯೇ ಕೊಟ್ಟು ಆ ಘಟೋದ್ಗಜನ ಪ್ರವೇಶಕ್ಕೆ ಬಾಮಿನಿ ಹೇಳಿ ಬಿಡ್ತಿಯೇ ಕೊಟ್ಟರೆ ತಣ್ಣೀರು ಹೊಯ್ದಂಗೆ ಶಂಭೋ ಶಂಕರ ಹೇಳಿದ್ರು. ಇದು ಭಾಗವತಂಗೆ ಅವಮಾನ ಅಲ್ದ, ನೀನೇ ಭಾಗವತನ ಭಾವಕ್ಕೆ ಸರ್ವಾಗಿ ಅವರು ಮಾತಾಡೋದು ಅಲ್ಲಿ, ಅದಕ್ಕಾಗಿ ಎದ್ದು ಬಂದೆ ನಾನು. ಭಾಗವತಂಗೆ ಗೌರವ ಇಲ್ಲದೆ ಹೋದ ನಾ ಇರ್ತೀನಿ ಕೇಳೋದು. ಕೊನೆಗೆ ಎಲ್ಲರೂ ಬಂದು ಸಮಾಧಾನ ಮಾಡಿ, ಇಲ್ಲ ಮಾರ ಇವತ್ತು ಆಟ ಎಲ್ಲ ಹಾಗೆಲ್ಲ ನಿಲ್ಲಿಸೋದು ಬೇಡ, ಅವ್ರು ಹಿರಿಯರು ಅಂತೇಳಿ ಆಮೇಲೆ ಮತ್ತೆ ಹೋದ್ರು.
ಅಂದರೆ ಅವರ ಭಾವವನ್ನು ಅಭಿನಯಿಸದೆ ಹೋದರೆ ಭಾಗವತರ ಸುಪ್ರಿಮಸಿಯನ್ನು ಅವರು ಎಲ್ಲ ಸಂದರ್ಭದಲ್ಲೂ ಕಾದ್ಕೊಂಡಿದ್ದಾರೆ.
ಯಾ, ಕರೆಕ್ಟ್.
ಶ್ರೇಣಿಯಂಥ ಅರ್ಥಧಾರಿಗಳಿದ್ದಾಗಲೂ ಕೂಡ ಅವರು ಆ ಸುಪ್ರಿಮಸಿಯನ್ನು ಎಂದೂ ಬಿಡಲಿಲ್ಲ.
ಏನಾದ್ರು ಆ ಥರದ ಘಟನೆಗಳು
ಘಟನೆಗಳಿವೆ. ಅಂದರೆ ಅವರು ರಾಮಚಂದ್ರಾಪುರ ಮಠದಲ್ಲಿ ಒಂದು ದೊಡ್ಡ ತಾಳಮದ್ದಲೆಯಲ್ಲಿ ಹಿಂದಿನ ಗುರುಗಳು ರಾಘವೇಂದ್ರ ಭಾರತಿಗಳು ಸಂಯೋಜನೆ ಮಾಡ್ತಾಯಿದ್ರು. ಅದಕ್ಕೆ ಹೌದು, ನಮ್ಮ ತಂದೆಯವರೇ ಅದಕ್ಕೆ ಮುಂದಾಗಿ ಎಲ್ಲ ಮಾಡ್ತಾಯಿದ್ರು ಆ ಕಾಲದಲ್ಲಿ.
ದೊಡ್ಡವರು.
ಸಂಧಾನ ಪ್ರಸಂಗ, ಸಂಧಾನದಲ್ಲಿ ಶೇಣಿಯವರ ಕೃಷ್ಣ, ಹಾಗೆ ದುರ್ಗಪುಡಿಗಾರರು ಇದ್ದು ಬಿಟ್ಟರೆ ನಮ್ಮ ತಂದೆಯವರಿಗೆ ಪದ್ಯ ಹೇಳುವ ಉಮೇದಿ ಬರ್ತಿತ್ತು.
ಅಯ್ಯೋ, ಅದು ಅದ್ಭುತ ಜೋಡಿ.
ಹಾಗೆ ಶೇಣಿಯವರ ಹತ್ರ ನಿಮ್ಮ ಪ್ರವೇಶಕ್ಕೆ ನಾನು ಬಂದನು ದೇವರ ದೇವ ಹೇಳ್ತೇನೆ, ಅದು ಆಟದಲ್ಲಿ ಹೇಳುದು, ಕೃಷ್ಣನ ಪ್ರವೇಶಕ್ಕೆ ತಾಳ್ಮದ್ಲೆಯಲ್ಲಿ ಹೇಳುದು. ಆಗ ಶೇಣಿಯವರು ಎಂದಿನ ಸ್ಟೈಲಲ್ಲಿ, ಭಾಗವತರೇ ಅದು ಆಟದಲ್ಲಿ ಚಿಟ್ಟಾಣಿಯವರನ್ನು ಕುಣಿಸಲಿಕ್ಕಾದೀತು ಬಂದನು ದೇವರದು, ನಮಗೆಲ್ಲ ತಾಳಮದ್ದಲೆಲ್ಲ ಅದು ಯಾಕೆ ಅಂತ ನಾನು ಹೇಳ್ತೇನೆ, ನಿಮಗೆ ಅದು ಕೇಳಲಿಕ್ಕೆ ಕಷ್ಟ ಆಗ್ತದೆ ಅಂದರೆ ನೀವು ನಿದ್ರೆ ಮಾಡಿ ನನ್ನ ಪದ್ಯ ಮುಗಿದ ಮೇಲೆ ಬನ್ನಿ. ಹಾಗೂ ಪ್ರವೇಶದ ಪದ್ಯ ಅಲ್ವ ಅದು, ನೀವು ಒಳಗಡೆ ಮಲ್ಕೊಂಡಿರಿ, ನಾ ಪ್ರವೇಶದ ಪದ್ಯ ಹೇಳ್ತೇನೆ, ಅದು ಮುಗಿದ ಮೇಲೆ ನೀವು ಬನ್ನಿ ಅಂತ ಹೇಳಿ. ಆಗ ಕಡತೋಕರು ಬಂದನು ದೇವರ ತಾಳಮದ್ದಲೆಯಲ್ಲಿ ಆಟದ ಪದ್ಯ ಬಂದನು ದೇವರ ದೇವವನ್ನು ದುರ್ಗಪೂಡಿಗಾರರ ಮದ್ದಲೆಯಲ್ಲಿ ಸುಮಾರು ಅರ್ಧ ಗಂಟೆ ಹೇಳಿದರು.
ಹಾಂ,
ಜನ ಚಪ್ಪಾಳೆ ಹೊಡೆದು 4,000 ಜನ ಆಗ್ತಿದ್ರು ಅಲ್ಲಿ ಒಂದು ತಾಳಮದ್ದಲೆ. ಆಗ ಶೇಣಿಯವರು ಕೂಡ ಬಂದರು, ಅರ್ಧಕ್ಕೆ ಬಂದು ಕೂತಿದ್ದಾರೆ ಅವರು. ಅವರ ಕವಳದ ಬಟ್ಲನ್ನು ಹಿಡ್ಕೊಂಡು ಎಲೆ ಅಡಿಕೆ ಹಾಕಿ ಅಲ್ಲಿ ಸ್ಟೇಜ್ ಮೇಲೆ ಬಂದು ಕೃಷ್ಣನಿಗೆ ಪೀಠಿಕೆಯನ್ನು ಹೇಗೆ ಶುರು ಮಾಡಿದ್ದಾರೆ ಅಂತಂದರೆ ಶೇಣಿಯವರು, ಸುಳ್ಳಲ್ಲ, ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು, ಮಗನೇ ಬಾಗಿಲಿಂದ ಆಚೆ ಹೋಗಬೇಡ, ಹೋದರೆ ಈ ಭಾಗವತರು ಬಂದು ಎತ್ತಿಕೊಂಡ ಇವರು ಅಂತ, ಅಂದರೆ ಹೈಜಾಕ್ ಎನ್ನುವ ಅರ್ಥ. ಇವತ್ತು ಆದದ್ದು ಅದೇ ಅಂತ ಅವರು ಜನರನ್ನೆಲ್ಲ ತಮ್ಮ ಕಡೆ ಸೆಳೆದುಕೊಂಡ್ರು ಅಂತ. ದುರ್ಗಪ್ಪ ಗುಡಿಗಾರರು ಒಂದು ಸಂದರ್ಭವನ್ನು ಹೇಳ್ತಾ ಇದ್ರು. ಇದೇ ದೊಡ್ಡ ತಾಳಮದ್ದಲೆಯಲ್ಲಿ ಕಡತೋಕರ ಪದ್ಯ ಸಂಧಾನದಲ್ಲಿ ಶೇಣಿ ಸಾಮಗರು ಮಾತಾಡ್ತಾ ಬೋರಾಗಿ ಬೆಳಗಿನ ಜಾವದಲ್ಲಿ ಆಚೆಗೆ ಲೋಡಿಗೆ ಇವರು ನಿದ್ರೆ ಮಾಡಿದರು, ಈಚೆಗೆ ಕಡತೋಕರು ನಿದ್ರೆ ಬಂದೋಗಿತ್ತು. ಬೆಳಗಿನ ಜಾವದಲ್ಲಿ ಎಲವ ಪಾತಕಿ ಬರಿದೆ ಸಾಯದಿರಿ ಅಂತ ಪದ್ಯ ಬಂತು. ಶೇಣಿ ಅವರಿಗೆ ಇಬ್ಬರು ಮಲಗಿದ್ದಾರೆ ಅಂತ ಹೇಳಿ ಎಲವ ಪಾತಕಿ ಅಂತ ಹೀಗೆ ಬೆರಳು ತೋರಿಸಿದ್ರಂತೆ. ಕಡತೋಕರು ಆಗಿಂದಾಗ ಎದ್ದು ಬರಿದೆ ಸಾಯದಿರಿ ಅಂತ ಹೇಳಿ ಪದ್ಯ ಶುರು ಮಾಡಿದ್ರು. ದುರ್ಗಪ್ಪ ಗುಡಿಗಾರರು ಅದನ್ನು ನೆನೆಸ್ತಾ ಇದ್ರು. ಆಗ ನಾನು ಕೂಡ ಎಚ್ಚೆತ್ಕೊಂಡು ಅಷ್ಟೊತ್ತಿಗೆ ಮೊದಲೇ ಬಾರಿಸಿದ್ದೇನೆ, ಬರಿದೆ ಸಾಯದಿರಿ ಅಂತ ಹೀಗೆ ಕೈ ತೋರಿಸ್ಕೊಂಡು ಬರಿದೆ ಸಾಯದಿರಿ, ಅವ್ರು ಕೈ ತೋರಿಸಿದ್ರಂತೆ, ಎಲವ ಪಾತಕಿ ಮಲಗಿದ್ದೆ ಅಂತ ಎಚ್ಚರಿಸಿದ್ರು, ಎಲವ ಪಾತಕಿ ಅಂತ. ಆಗಿಂದಾಗ ಎದ್ದು ಬರಿದೆ ಸಾಯದಿರಂತ ಹೀಗೆ ಕೈ ಮಾಡಿ ಪದ್ಯ ಹೇಳಿದ್ದಾರೆ. ಇಂಥ ಅನೇಕ ಘಟನೆ. ಶೇಣಿಯವರಿಗೆ ಮತ್ತು ನಮ್ಮ ತಂದೆಯವರಿಗೆ ತುಂಬ ಒಂದು ಒಡನಾಟ ಅವರು ಅಂಥದ್ದೆಲ್ಲ ಇತ್ತು. ಆದರೆ ಅದನ್ನು ತುಂಬ ಕ್ರೀಡಾ ಮನೋಭಾವದಿಂದ ಶೇಣಿಯವರು ಸ್ವೀಕಾರ ಮಾಡ್ತಿದ್ರು, ನಮ್ಮ ತಂದೆಯವರು ಕೂಡ ಅವ್ರ ಬಗ್ಗೆ ಅಪಾರ ಗೌರವ ಇತ್ತು. ಇಂಥ ಅನೇಕ ಘಟನೆಗಳನ್ನು ಹೇಳ್ಬೋದು. ಬಹುಶಃ ಅದ್ರ ಬಗ್ಗೆನೇ ಒಂದು ಇದನ್ನು ಬರೀಬೋದು, ಅಷ್ಟಿದೆ.
ಸೊ ತಂದೆಯವರ ಆತ್ಮಕಥನದ ಹೈಲೈಟ್ ಏನು?
ಆತ್ಮಕಥನದ ಹೈಲೈಟ್ ಅಂತಂದರೆ, ನಮ್ಮ ತಂದೆಯವರ ಆತ್ಮಕಥನನ ಬರೆಯುವ ಕಾಲಕ್ಕೆ ಅವರು ಸಾಕಷ್ಟು ಜರ್ಜರಿತರಾಗಿದ್ದರು. ಅವರ ನೆನಪಿನ ಶಕ್ತಿ ಸಾಕಷ್ಟು ಕುಂಠಿತ ಆಗಿತ್ತು. ಆದ್ದರಿಂದ ಪೂರ್ಣ ಪ್ರಮಾಣದಲ್ಲಿ ಕಡ್ತೋಕರಂಥವರ ವಿಸ್ತಾರವಾದಂಥ ಅನುಭವವುಳ್ಳಂಥ ಒಬ್ಬ ಕಲಾವಿದನ ಆತ್ಮಕಥನ ಬಹುಶಃ ಒಂದು 10 ವರ್ಷ ಮೊದಲಾಗಿದ್ದರೆ ಅದು ಬೇರೆ ಥರದಲ್ಲಿ ಆಗ್ತಾ ಇತ್ತು ಅಂತ ನನಗೆ ತುಂಬ ದೊಡ್ಡ ಕೊರಗುಂಟು.
ದಾಖಲೆ ಆಗಲಿಲ್ಲ.
ಅದು ಅವರಿಂದ ನಾವು ಆ ವಿಷಯವನ್ನು ಹೊರಹಾಕಿಸೋದಕ್ಕೆ ಅಂತೂ ಶ್ರಮಪಟ್ಟ ರೀತಿಯಲ್ಲಿ ಅಂತೂ ಇಂತೂ ಒಂದೊಂದು ಭಾಗಶಃ ಆತ್ಮಕಥನ ಅಂತಲೇ ಅದನ್ನು ಹೇಳ್ಬೋದು. ಆದರೂ ಕೂಡ ಅದರಲ್ಲಿ ಕೆಲವು ಅವರ ಅನುಭವದ ಅಮೂಲ್ಯವಾದ ದಾಖಲಾರ್ಹವಾದಂಥ ಸಂಗತಿಗಳು ಬಂದಿವೆ. ಉತ್ತರ ಕನ್ನಡದ ತಿಥಿಗೆ ಸಂಬಂಧಪಟ್ಟಂತೆ, ತೆಂಕುತಿಟ್ಟಿಗೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳು ಬಂದಿವೆ.
ಅವರ ಚಿಟ್ಟಾಣಿಯವರದೆಲ್ಲ ಭಾಳ ಯಶಸ್ವಿ ರಂಗ ಪ್ರಯೋಗಗಳಲ್ವ?
ಹೌದು, ಚಿಟ್ಟಾಣಿಯವರು ಅವರನ್ನು ಗುರುಗಳೇ ಅಂತ ಕರೀತಾ ಇದ್ರು. ಚಿಟ್ಟಾಣಿಯವರು ಕಲಾಧರನ ಸಂದರ್ಭದಲ್ಲಿ ಕಲಾಧರನ ಪಾತ್ರವನ್ನು ತನಗೆ ಹೇಗೆ ಕಡ್ತೋಕರು ಕೊಟ್ಟರು ಎನ್ನುವುದರ ಕುರಿತು ಅವರು ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಿದಂಥದ್ದರ ಆಧಾರದ ಮೇಲಿಂದ ನಾನು ಹೇಳ್ತಾ ಇದ್ದೇನೆ.
ಅಭಿನಂದನೆ ಸ್ವೀಕರಿಸುವ ಸಂದರ್ಭದಲ್ಲಿ ಕೆರೆಮನೆಯಲ್ಲೂ
ಕೆರೆಮನೆಯಲ್ಲಿ ಅದನ್ನು ಹೇಳಿದ್ದಾರೆ. ಅದು ಕೂಡ ಕಡತೋಕರ ಆತ್ಮಕಥನದಲ್ಲಿ ಬರ್ಕೊಂಡದ್ದಲ್ಲ, ಅದು ಚಿಟ್ಟಾಣಿಯವರೇ ವೇದಿಕೆಯಲ್ಲಿ ಹೇಳಿದಂಥದ್ದು.
ಅಲ್ಲ, ಚಿಟ್ಟಾಣಿಯವರ ವಿನಯ ಅದು.
ಆ ವಿನಯ. ಮತ್ತೆ ಅವರು ಹೇಳಿದ್ದಾರೆ, ನಾನು ಹೊಸ ಕುಳಿ ಮಾಣಿ ಅಂತ ಆವಾಗ ಕೊಳಗಿ ವೀಸ್ ಮೇಳ ಅಂತ ಒಂದಿತ್ತು. ಆ ಮೇಳದಲ್ಲಿ ನಮ್ಮ ತಂದೆಯವರು ಕೃಷ್ಣ ಭಾಗವತರು ಭಾಗವತರಾಗಿದ್ದರು. ಮೂರೂರು ದೇವರ ಹೆಗಡೆಯವರು ಅಲ್ಲಿ ಮುಖ್ಯ ವೇಷಧಾರಿಯಾಗಿದ್ದರು. ಅದು ಸಿರ್ಸಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅದು ಯಾವಾಗಲೂ ಆಗ್ತಾ ಇತ್ತು. ಆವಾಗ ಏನೋ ಒಂದು 24, 25ನೇ ವರ್ಷಕ್ಕೆ ನಮ್ಮ ತಂದೆಯವರು ಇದು ಕಾಳಿದಾಸ ಪ್ರಸಂಗವನ್ನು ಬರೆದರು. ಆ ಕಾಳಿದಾಸ ಪ್ರಸಂಗವನ್ನು ಪ್ರದರ್ಶಿಸುವ ಸಂದರ್ಭದಲ್ಲಿ ಈಗ ಚಿಟ್ಟಾಣಿಯವರು ಹೇಳಿದಾಗೆ ಅವರು ಹೊಸ ಕುಳಿ ಮಾಣಿ ಹೊರಗಡೆಯಲ್ಲಿ ಚಡಿಯಲ್ಲಿ ಕೂತ್ಕೊಂಡಿರುವುದು. ಅವ್ರು ಹೇಳಿದರು, ಒಂದು ಲುಂಗಿ ಒಂದು ಶರ್ಟ್ ಬಿಟ್ಟರೆ ಬೇರೆ ಇಲ್ಲ ಅವರಿಗೆ. ಅಲ್ಲಿ ಕೊಟ್ಟದ್ದನ್ನು ಒಂದು ಹೊತ್ತು ಊಟಕ್ಕೆ ಸಿಗ್ತದೆ ಹೇಳುವುದೇ ವಿಶೇಷ. ಯಾವುದಾದ್ರೂ ಸಣ್ಣ ಪುಟ್ಟ ವೇಷ ಮಾಡುವುದು ಅಷ್ಟೇ, ಬಿಟ್ಟರೆ ಬೇರೆ ಇಲ್ಲ. ಆಗ ಅವರು ದೊಡ್ಡ ಹೆಗ್ಡೆಯವ್ರ ಮನೆಯಲ್ಲಿ ಮಾತಾಡ್ತಾ, ಹೊರಗಡೆ ಬಿಡಾರ ಇತ್ತು, ಮಾತಾಡ್ತಾ ಅವರು ಯಾವ್ಯಾವ ಕಾಳಿದಾಸಲ್ಲಿ ಯಾವ್ಯಾವ ಪಾತ್ರ ಯಾವುದಕ್ಕೆ, ಮಂತ್ರಿ ಅವರು ದೇವರರು, ಕಾಳ ಆ್ಯಕ್ಟರ್ ಜೋಶಿಯವರು, ಹೀಗೆಲ್ಲ ಆಯಿತು. ಕಡೆಗೆ ಕಲಾಧರನ ಯಾರು ಮಾಡಬೇಕು ಅಂತ ಕೇಳಿದಾಗ ಕಲಾಧರ ಹೊಸ ಕುಳಿ ಮಾಡಿ ಮಾಡ್ತಾ ಅಂತ ಅಂದ್ರಂತೆ. ಕಡೆಗೆ ದೇವರು ಹೇಳಿದ್ರು, ಇಲ್ಲ ಮಂಜ ಹಾಳಾಗಿ ಹೋಗ್ತಾ ಆಗ್ತಿಲ್ಲ ಅವನ ಹತ್ರ, ನಾನು ಮಾಡಿಸ್ತೆ ಅವನ ಹತ್ರ. ಈಗ ಸಿಗರೇಟನ್ನು ಹಿಡಿದು ನಾನು ಮಾಡಿಸ್ತೆ ಅವ್ರ ಹತ್ರ ಅಂತಂದ್ರೆ ಮಾಡಿಸಿದ್ರು. ಒಂದು ಪ್ರದರ್ಶನದಲ್ಲಿ ಸ್ವಲ್ಪ ಏನೋ ಹೆಚ್ಚು ಕಡಿಮೆ, ಎರಡನೇ ಪ್ರದರ್ಶನದಿಂದ ಅದು ಹೇಗೆ ಮೇಲೆ ಬಿತ್ತು ಅಂತಂದರೆ, ಆಮೇಲೆ ಎಲ್ಲ ಮುಖ್ಯ ಮುಖ್ಯ ಪ್ರಸಂಗಗಳಲ್ಲಿ ಸುಧನ್ವಾರ್ಜುನ ಆದರೆ ಈ ಹೊಸ ಕುಳಿ ಮಾಣಿದು ಸುಧನ್ವ, ಬಬ್ರುವಾಹನ ಕಾಳಗ ಆದರೆ ಬಬ್ರುವಾಹನ, ಹೀಗೆ ಎಲ್ಲ ಕೇದಿಗೆ ಮುಂದಲೆ ವೇಷಗಳೆಲ್ಲ ಅವ್ರಿಗೆ ಬರ್ಲಿಕ್ಕೆ ಪ್ರಾರಂಭ ಆಯಿತು. ಆನಂತರದಲ್ಲಿ ಅವರು ಮೇಲೆ ಬಿದ್ದರು.
ಇಡೀ ಯಕ್ಷಗಾನದಲ್ಲಿ ಅವರಿಗೆ ಒಂದು ವಿಶೇಷವಾದ ಕಲಾಧರ ಮನೆ ಮಾತಾಯಿತು ಅವರ ಕಲಾಧಾರ ಹೋದಲ್ಲಿ.
ಹೌದೌದು
ಮತ್ತು ಆವಾಗ ನಾವು ಗಮನಿಸಿದ್ದು ಹಳದೀಪುರ ಗಜಾನ ಭಂಡಾರಿಯವರ ವಿದ್ಯಾಧರೆ, ಅದು ಕೂಡ ಅಷ್ಟೇ ಚೆನ್ನಾಗಿತ್ತು.
ಹೌದು. ಮತ್ತು
ಆದರೆ ಅದು ಎಲ್ಲಿಯೂ ಅದು ಅವರ ಹೆಸರು ಬರಲಿಲ್ಲ.
ಆ ಕಾಲದಲ್ಲೇ ಬಹುಶಃ ರುದ್ರಗೋಪ ಜಲವಳ್ಳಿದು.
ಹೌದು, ರುದ್ರಕೋಪ. ಹೌದು, ರುದ್ರಕೋಪವನ್ನು ಕೃಷ್ಣ ಭಾಗವತರು ಅದನ್ನು ತಗೊಂಡು ಬಂದರು.
ಹಾಂ.
ಕಡತೋಕ ಕೃಷ್ಣ ಭಾಗವತರು ತೆಂಕಿನಲ್ಲಿ ಯಾವುದೋ ಒಂದು ಪ್ರಸಂಗವನ್ನು ಈ ಮುಲ್ಕಿ ಮೇಳದವರು ಆಡ್ತಾ ಇದ್ರಂತೆ. ಪುತ್ತೂರು ನಾರಾಯಣ ಹೆಗಡೆರು ಅದರಲ್ಲಿ ಫೇಮಸ್ ಆಗಿದ್ದರು ಆ ಪಾತ್ರವನ್ನು ಮಾಡೋದ್ರಲ್ಲಿ. ಅದನ್ನು ತಗೊಂಡು ಬಂದು ಇಲ್ಲಿ ಇದೇ ಈ ಕೊಳಗಿ ಬೀಸಿನ ಮೇಳದಲ್ಲಿ ರುದ್ರಕೋಪವನ್ನು ಮಾಡಿದರು. ಮೇಳ ಪ್ರಸಂಗ ಮಾಡಿ ಜನಪ್ರಿಯಗೊಳಿಸಿದಂಥ ಒಂದು ಪ್ರಸಂಗ.
ಸೊ ಮಂಜಭಾಗವತರ ಕೊನೆಯ ದಿನಗಳು ಹೇಗಿದ್ದು?
ಅವರ ಕೊನೆಯ ದಿನಗಳು ಅಂತಂದರೆ ಅವರು ಸಾಕಷ್ಟು ಅವರು ಕಿವಿ ಕೇಳ್ತಾ ಇರಲಿಲ್ಲ, ಹಾಗೆ ಅವರಿಗೆ ಕಣ್ಣು ಕೂಡ ಕಾಣ್ತಾ ಇರಲಿಲ್ಲ ವಿಶೇಷವಾಗಿ. ಆ ಸಮಸ್ಯೆ ಅವರಿಗಿತ್ತು. ಒಂದು 2 ವರ್ಷ ತುಂಬ ಕಷ್ಟಪಟ್ಟರು ಅವರು. ಹಾಗೆಂತ ಅವರು ಬೆಡ್ ರಿಡನ್ ಏನು ಆಗಿರಲಿಲ್ಲ, ಆದರೂ ಕೂಡ ಅವರು ಓಡಾಡುವುದೆಲ್ಲ ಕಷ್ಟ ಇತ್ತು ರಾತ್ರಿ. ಆದರೆ ಅವರಿಗೆ ಒಂದು ಸಮಾಧಾನ ಇತ್ತೇನಂತಂದರೆ, ನಾನು ಪತ್ರಿಕೆ ಮಾಡುವಾಗ ಅವ್ರು ನನಗೆ ಬುದ್ಧಿ ಹೇಳಿದರು, ನಾನು ಪತ್ರಿಕೆ ಮಾಡ್ತೇನೆ. ಯಾಕೆಂದರೆ ಅವರಿಗೆ ಪತ್ರಿಕೆ ಮಾಡದಂಥ ಕಹಿ ಅನುಭವಗಳಿತ್ತು, ಏನೇನು ಕಷ್ಟ ಆಗ್ತದೆ ಅನ್ನೋದು. ಆವಾಗ ಅವರಿಗೆ ಒಂದು 3 ವರ್ಷ ನಾನು ಪತ್ರಿಕೆ ನಡೆಸಿದ ಮೇಲೆ ಅವರಿಗೆ ಆತ್ಮವಿಶ್ವಾಸ ಬಂತು, ಇವ ಇದನ್ನು ನಡೆಸ್ತಾನಂತ.
ನಡೆಸ್ತಾನೆ
ನನ್ನ ಪತ್ರಿಕೆ ಪ್ರಥಮ ಓದುಗರೇ ಅವರಾಗಿದ್ದರು. ಪತ್ರಿಕೆಯನ್ನು ಪ್ರಥಮತಃ ಓದುವರು, ಪತ್ರಿಕೆ ಪಾರ್ಸಲ್ ಬಂದ ತಕ್ಷಣ ಅವರು ತಡ್ಕೊಳ್ಳಿಕ್ಕಾಗದೆ ಅದನ್ನು ಪ್ರತಿ ಕೊಡುವಂತ ಓದ್ತಿದ್ರು. ಆ ಒಂದು ಸಮಾಧಾನದಲ್ಲಿ ಅವರು ಹೊರಟಿದ್ದು ನಮಗೆ ಸಮಾಧಾನ ಹಾಗೆ.
ಹೊರಟಿದ್ದಾರೆ. ಸೊ ಯಕ್ಷರಂಗದ ಹುಟ್ಟು ಹೇಗೆ?
ಯಕ್ಷರಂಗ ಪತ್ರಿಕೆ ಅದನ್ನು ನಾನು ಈಗಾಗಲೇ ವಿವರಿಸಿದ್ದೇನೆ.
ಹಾಂ,
ಯಕ್ಷರಂಗ ಪತ್ರಿಕೆ ಹೇಳುವುದು ಯಕ್ಷಗಾನದ ಒಂದು ಪ್ರೇಕ್ಷಕರ ಪ್ರಜ್ಞೆಯನ್ನು ಜಾಗೃತಗೊಳಿಸುವ ಉದ್ದೇಶದಿಂದ ಅದು ಬಂದಂಥದ್ದು. ನಾವು ಆ ಪತ್ರಿಕೆಯನ್ನು ಅದಕ್ಕೆ ಅನುಗುಣವಾಗಿ ನಡೆಸಿದ್ದೇವೆ. ಆ ಪತ್ರಿಕೆ ಒಂದು ಇತಿಹಾಸ ನಿರ್ಮಾಣ ಮಾಡಿದೆ ಅನ್ನುವುದಕ್ಕೆ ಆಧಾರವಾಗಿ ನಾವು ಕೊಡೋದಿದ್ದರೆ, ಒಂದು ಕೆಲವು ವರ್ಷಗಳಲ್ಲಿ ಇದೇ ಮಾದರಿಯ ಪತ್ರಿಕೆಗಳು ಮತ್ತೆ ಬಂದದ್ದನ್ನು ನಾವು ಕಾಣ್ತೇವೆ ಯಕ್ಷಗಾನದ ಇತಿಹಾಸದಲ್ಲಿ. ಅಲ್ಲಿವರೆಗೆ ಯಕ್ಷಗಾನಕ್ಕಿದ್ದಂಥ ಯಕ್ಷಗಾನದ ಯಕ್ಷಪ್ರಭಾ ಎನ್ನುವಂಥ ಪತ್ರಿಕೆ ಟ್ಯಾಬ್ಲಾಯ್ಡ್ ಮಾದರಿಯಲ್ಲಿತ್ತು. ನಾವು ಅದನ್ನು 1/4 ಡೆಮ್ಮಿಯಲ್ಲಿ 4 ಪುಟಗಳು ಬಹುವರ್ಣ, ಒಳಗೆ 32 ಪುಟಗಳನ್ನು ಮಾಡಿದ್ವಿ. ಆನಂತರ 3-4 ಪತ್ರಿಕೆಗಳು ಬಂದದ್ದೆಲ್ಲವೂ ಎಲ್ಲ ಅದೇ ರೀತಿಯಲ್ಲೇ ಬಂದದ್ದನ್ನು ನಾವು ಗಮನಿಸಬೇಕು. 4 ಪುಟಗಳು ಬಹುವರ್ಣ, ಒಳಗಡೆ 32 ಪುಟಗಳು, ಅಲ್ಲಿ ವರದಿಗಳು, ವರದಿಯ ಜೊತೆಯಲ್ಲಿ ಲೇಖನಗಳು, ಒಂದು ಸಂಪಾದಕೀಯ, ಹೀಗೆ ಇರುವ ಈ ಪ್ಯಾಟರ್ನನ್ನು ನಾವು ಗಮನಿಸ್ಬೋದು. ಅಂದರೆ ಯಕ್ಷರಂಗದ ಪ್ರಭಾವ, ಯಕ್ಷಗಾನದ ಈ ಉಳಿದ ಒಟ್ಟಾರೆ ಯಕ್ಷಗಾನ ಪತ್ರಿಕೋದ್ಯಮದ ಮೇಲೆ ಆಗಿದೆ ಅಂತ ನಾವು ಹೇಳ್ಬೋದು. ಆದರೆ ಯಕ್ಷಗಾನ ಪತ್ರಿಕೋದ್ಯಮ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಒಂದು ಉದ್ಯೋಗ ಸ್ವರೂಪವನ್ನು ಪಡೆಯಲಿಲ್ಲ. ಇದರಿಂದ ಬೆನಿಫಿಟ್ ಕೂಡ ಉಂಟು, ಇದರಿಂದ ಗುಣವೂ ಹೌದು, ಇದೊಂದು ಅವಗುಣವೂ ಹೌದು. ಯಾಕೆಂದರೆ ಇನ್ನೂ ಕೂಡ ಇದನ್ನು ಹಣ ಕೊಟ್ಟು ಓದುವಂಥ ಒಂದು ಸಮುದಾಯ ಇನ್ನೂ ಪ್ರಾರಂಭ ಆಗಲಿಲ್ಲ. ಆದರೆ ಇದನ್ನು ಜನ ಹಣ ಕೊಟ್ಟು ಓದುವಂತೆ ನಾವು ಬೆಳೆಸಿದರೆ ನಮ್ಮ ಮೇಳಗಳ ಅವಸ್ಥೆಯೇ ಪತ್ರಿಕೆಗೂ ಆಗ್ತದೆ. ಆದ್ದರಿಂದ ಈಗ ಪತ್ರಿಕೆ ಒಂದರ್ಥದಲ್ಲಿ ಇದು ಯಕ್ಷಗಾನದ ಹಿತಾಸಕ್ತಿಯನ್ನು ಕಾಪಾಡುವ ಒಂದು ಹಂತದಲ್ಲಿ.
ಅದು ಖಾಸಗಿ ವಲಯದಲ್ಲೇ ಇದೆ ಅದು ಇನ್ನು.
ಹೌದು, ಖಾಸಗಿ ವಲಯ ಎನ್ನುವುದಕ್ಕಿಂತಲೂ ಒಂದು ಯಕ್ಷಗಾನ ಹೇಳುವುದು ನಮ್ಮ ಒಂದು ಕಲೆ. ಈ ಕಲೆಯ ಒಂದು ಸ್ವರೂಪವನ್ನು ನಾವು ಉಳಿಸ್ಕೊಳ್ಬೇಕು, ಇದನ್ನು ವ್ಯಾಪಾರದ ವಸ್ತುವನ್ನಾಗಿ ಮಾಡಬಾರದು ಎನ್ನುವ ಕಾಳಜಿ ಇರುವಂಥ ಒಂದು ವರ್ಗ ಇದೆ. ಆ ವರ್ಗದ ಪತ್ರಿಕೆಯಾಗಿ ಇದಿದೆ ಎನ್ನುವುದು ನಮಗೆ ಹೆಮ್ಮೆ.
ಈಗ ಈ ಎಚ್ಚರ ಮತ್ತು ಆ ಪ್ರಕಾರವನ್ನು ಉಳಿಸಬೇಕು, ಅದು ವ್ಯಾವಸಾಯಿಕವಾಗಿ ಅದು ಏನು ಮಾಡಬಾರದ ಮಾಡುವ ಕೆಲಸಕ್ಕೋ ದಂಧೆಗೋ ಒಳಗಾಗಿದೆ. ಅದರ ಒಂದು ವಿರುದ್ಧ ನೆಲೆಯಲ್ಲಿ ನಿಂತು ಒಂದು ಶುದ್ಧ ಪರಂಪರೆಯನ್ನು ಉಳಿಸುವ ದಿಕ್ಕಿನಲ್ಲಿ ಯಕ್ಷರಂಗ ಪತ್ರಿಕೆ ಬಹಳ ಅದ್ಭುತವಾದ ಕೆಲಸ ಮಾಡ್ತಾ ಇದೆ. ಆದರೆ ಎಷ್ಟರ ಮಟ್ಟಿಗೆ ಅದು ಜನರಿಗೆ ಆಸಕ್ತಿ ಇದೆ? ನಿಮಗೆ 20 ವರ್ಷದಲ್ಲಿ ಈ ಪರಂಪರೆ ಅಥವಾ ಯಕ್ಷಗಾನ
ಈ ಯಕ್ಷಗಾನದ ಒಟ್ಟಾರೆ ಇದರ ಸ್ವರೂಪವನ್ನು ಉಳಿಸುವ ಪ್ರಯತ್ನವನ್ನು ಯಕ್ಷರಂಗದ ಹಾಗೆ ಅನೇಕ ಸಂಸ್ಥೆಗಳು ಕೂಡ ಮಾಡ್ತವೆ, ಅನೇಕ ವ್ಯಕ್ತಿಗಳು. ನಾನೊಬ್ಬನೇ ಅದನ್ನು ಮಾಡ್ತಾ ಇದ್ದೇನೆ ಎನ್ನುವ ಹೆಮ್ಮೆ ಆಗಲಿ ಅಹಂಕಾರವಾಗಲಿ ನನಗಿಲ್ಲ. ಆ ಎಲ್ಲರಿಗೂ ಸಿಕ್ಕಷ್ಟೇ ಯಶಸ್ಸು ನನಗೂ ಸಿಕ್ಕಿದೆ, ಆ ಉಳಿದವರಿಗೂ ಸಿಕ್ಕಷ್ಟೇ ವೈಫಲ್ಯ ನನ್ನದು ಆಗಿದೆ ಅಂತ ನಾನು ಹೇಳ್ಬೋದು. ಯಾಕೆಂದರೆ ಇವತ್ತು ವ್ಯಾಪಾರೀಕರಣದ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ ಯಕ್ಷಗಾನದ ಪರಂಪರೆಗೆ ನಿರ್ಲಕ್ಷ್ಯಕ್ಕೊಳಗಾಗಿದೆ. ರಂಗಸ್ಥಳದಲ್ಲಿ ನಾವು ಪಾಮರ ರಂಜನೆಗೆ, ತಂತ್ರಗಳಿಗೆ ಬಲಿ ಬೀಳ್ತಾ ಇದ್ದಾರೆ. ಇನ್ನೊಂದು ಕಾಲದಲ್ಲಿ ಈಗ ಟಿಕೆಟ್ ಆಟಗಳು ಪ್ರಾರಂಭ ಆಗಿ ತುಂಬ ಕಾಲ ಆಯಿತು. ಆದರೆ ಅಲ್ಲಿ ಒಂದು ಮೇಳ ಅಂತಿತ್ತು. ಆ ಒಂದು ವ್ಯವಸಾಯ ಮೇಳದಲ್ಲೂ ಒಂದು ಪರಂಪರೆ ಅಂತಿತ್ತು, ಒಂದು ಶಿಸ್ತು.
ಅದು ಶಿಸ್ತು ಅಂತಿತ್ತು.
1990ರವರೆಗೆ ನಾವು ಅದನ್ನು ಕಾಣ್ಬೋದು. ಕಾಳಿಂಗನಾವಡರ ನಿರ್ಗಮನದ ನಂತರ ಇಲ್ಲಿ ದೊಡ್ಡ ನಿರ್ವಾತ ನಿರ್ಮಾಣ ಆಯಿತು. ಆ ನಿರ್ವಾತವನ್ನು ತುಂಬುವುದಕ್ಕಾಗದೆ ಕಲಾವಿದರು ಒದ್ದಾಡಿ ಭಾಗವತರುಗಳು ಏನೇನೆಲ್ಲ ಮಾಡಿದರು, ಎಂತೆಂಥದನ್ನೆಲ್ಲ ಮಾಡಿದರು. ಆದರೂ ಕೂಡ ಯಕ್ಷಗಾನದ ವ್ಯವಸಾಯಿ ಕ್ಷೇತ್ರವನ್ನು ಮೇಲೆತ್ತುವುದಕ್ಕೆ ಇವತ್ತು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಇವತ್ತು ಹೇಗೆ ನಡೀತಿದೆ ಅಂತಂದರೆ, ಒಂದು ಡೆಮೊಕ್ರೆಟಿಕ್ ಮಾದರಿಯಲ್ಲಿ ಯಕ್ಷಗಾನ ರಂಗಭೂಮಿ ಇಲ್ಲ. ಒಂದು ಕಾಲದಲ್ಲಿ 1990ರವರೆಗೆ ಒಂದು ಡೆಮೊಕ್ರೆಟಿಕ್ ಆಗಿ ಪ್ರಜಾಪ್ರಭುತ್ವ ಅಂದರೆ ಜನ ಟಿಕೆಟ್ ಕೊಟ್ಟು ಆಟ ನೋಡ್ತಾ ಇದ್ರು.
ಆ ಟಿಕೆಟ್ ಕೊಟ್ಟ ನೋಡಿದ ಆಟ ನೋಡುವಂಥ ಜನರ ಅಪ್ರಿಷಿಯೇಷನ್ ಆಧಾರದ ಮೇಲಿಂದ ಕಲಾವಿದನ ಯೋಗ್ಯತೆ ನಿರ್ಧಾರ ಆಗ್ತಾಯಿತ್ತು. ಇವತ್ತು ಪ್ರಾಯೋಜಕತ್ವದ ಯುಗದಲ್ಲಿ ನಾವಿದ್ದೇವೆ. ಇದು ಹೇಗೆ ಅಂತಂದರೆ, ಎಲ್ಲೋ ಶ್ರೀಮಂತ ಎಲ್ಲೋ ಇದ್ದ, ಬೆಂಗಳೂರಿನಲ್ಲಿಯೋ ಅಮೆರಿಕದಲ್ಲಿಯೋ ಎಲ್ಲೋ ಇದ್ದಂಥ ಶ್ರೀಮಂತನ ಪ್ರಾಯೋಜಕತ್ವದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನ ನಡೀತದೆ. ಅಥವಾ
ಜನ ಬಂದರೆಷ್ಟು ಬಿಟ್ಟರೆಷ್ಟು
ಅಲ್ಲ, ಜನ ಬರುವವರು ಟಿಕೆಟ್ ತಗೊಂಡು ಬರುವುದಿಲ್ಲ.
ಅದೇ ಹೇಳುದು ನಾನು.
ಯಾರು ಟಿಕೆಟ್ ತಗೊಂಡು ಬರುವುದಿಲ್ಲ ಅವನಿಗೆ ಅದರ ಗಾಂಭೀರ್ಯದ ಪ್ರಶ್ನೆ ಇರುವುದಿಲ್ಲ. ಅವು ಹೇಗೆ ಅಂತಂದರೆ, ದಾನಕ್ಕೆ ಬಂದಂಥ ಆಕಳಿನ ಹಲ್ಲು ಲೆಕ್ಕ ಮಾಡಬಾರ್ದು ಎನ್ನುವ ದೃಷ್ಟಿಯಿಂದ ಅವನಿಗೆ ಎಷ್ಟ ಹೇಗೆ ಮಾಡಿದರೂ ಅವನು ಖುಷಿ ಆಗ್ಬೋದು ಆತ ಅವನ ಚಪ್ಪಾಳೆ ತಟ್ತಾನೆ.
ಅಷ್ಟೇ. ಯಾಕೆಂದರೆ ಅವನ ಸ್ವಂತ
ಅವನ ಆಧಾರದ ಮೇಲಿಂದ ಇದು ನಿರ್ಧಾರ ಆಗುವುದಿಲ್ಲ. ಸಂಘಟಕ ಯಾರು ಪ್ರಾಯೋಜಕರಿದ್ದಾರೆ ಅವರಿಗೆ ಬೇಕಾದವರು ತಂದು ಕಲಾವಿದರ ನಿರ್ಧಾರ ಆಗ್ತಾ ಇದೆ. ಇದನ್ನು ನಾನು ನನ್ನ ಯಕ್ಷರಂಗ ಪತ್ರಿಕೆಯಲ್ಲಿ ನಾನು ಇದನ್ನು ಓಪನ್ ಆಗಿ ಚಾಲೆಂಜ್ ಕೂಡ ಮಾಡಿದೆ. ನೀವು ಸ್ಟಾರ್ ಅಂತ ಸ್ಟಾರ್ ಹೇಳುವುದನ್ನು ನಿರ್ಧಾರ ಮಾಡೋದು ಹೇಗೆ? ಸ್ಟಾರ್ ಕಲಾವಿದ ಹೇಳುವುದು ಸಿನಿಮಾದಿಂದ ಬಂದಂಥ ಶಬ್ದ.
ಅದು ಯಕ್ಷಗಾನದಕ್ಕೆ ಹೊರತಾದದ್ದು ಅದು.
ಸಿನಿಮಾ ಹಾಂ, ಸ್ಟಾರ್ ಅಂತ ಫೇಸ್ಬುಕ್ನಲ್ಲಿ ಸ್ಟಾರ್, ಸೂಪರ್ ಸ್ಟಾರ್ ಎಲ್ಲ ಹಾಕ್ತಾ ಇದ್ರು. ಆವಾಗ ನೀವು ಸ್ಟಾರ್ ಹೇಳೋದನ್ನು ಯಾವುದನ್ನು ಪರಿಗಣಿಸ್ತೀರಿ ಅಂದರೆ, ಒಬ್ಬ ಸಂಘಟಕನಿಗೆ ಹಾಕದ ಹಣ ಒಬ್ಬ ಕಲಾವಿದನಿಂದ ಪೂರ್ತಿ ವಾಪಸ್ ಬಂದು ಲಾಭ ಆಗ್ತದೆ ಅಂತಂದರೆ ಅವ ನಿಜವಾದ ಸ್ಟಾರ್. ಇವತ್ತು ಯಾರಿದ್ದಾರೆ ಸ್ಟಾರು? ಯಾರು ಇಲ್ಲ. ಪ್ರಪಂಚದಲ್ಲಿ ಯಕ್ಷಗಾನದಲ್ಲಿರುವ ಎಲ್ಲ ಕಲಾವಿದರನ್ನು ಕರೆಸಿ ನೀವು ಒಂದು ಆಟ ಮಾಡಿ, ಬಲವಂತದ ಮಾಘ ಸ್ನಾನದಿಂದ ಒತ್ತಾಯ ಟಿಕೆಟ್ ಇಲ್ಲದೆ ಇದ್ದ ಗೇಟ್ ಕಲೆಕ್ಷನ್ ಆಗ್ತದೆ ಇವತ್ತು? ಆಗುವುದಿಲ್ಲ. ಅಂದರೆ ಆ ರೀತಿಯಾಗಿ ಜನರನ್ನು ಸೆಳೆಯುವ ಶಕ್ತಿಯುಳ್ಳ ಕಲಾವಿದರು ಇವತ್ತಿಲ್ಲ ಅಂತ ನಾವು ಒಪ್ಪಿಕೊಳ್ಳುವ ಅನಿವಾರ್ಯ ಸ್ಥಿತಿ ಇದೆ. ಇವತ್ತು ಬೇರೆ ಬೇರೆ ರೀತಿಯ ಮಾಧ್ಯಮಗಳಲ್ಲಿ ಹೆಸರು ಮಾಡಿದಂಥ ಕಲಾವಿದರು ಸೂಪರ್ ಸ್ಟಾರ್ಗಳಾಗಿ ಅವರಿಗೆ ಹಿಂದಿನ ಆ ಯುಗದ ಕಲಾವಿದರು ಸಿಕ್ಕದಕ್ಕಿಂತ ಹೆಚ್ಚಿನ ಮನ್ನಣೆ, ಹಣ ಸಿಗ್ತಾ ಇದೆ. ಆದರೆ ಅದು ಯಕ್ಷಗಾನದ ಒಂದು ಅಭಿವೃದ್ಧಿ ಅಂತ ನನಗನ್ನಿಸ್ತಾ ಇಲ್ಲ.
ಯಕ್ಷಗಾನ ಇವತ್ತೇನಾಗಿದೆ?
ಯಕ್ಷಗಾನ ಇವತ್ತು ಅಪಸವ್ಯಗಳ ಫ್ಯಾಕ್ಟ್ರಿ ಆಗಿದೆ. ಅಪಸವ್ಯಗಳ ಫ್ಯಾಕ್ಟ್ರಿ ಅಂದರೆ, ಅಪಸವ್ಯ ಅಂತಂದರೆ ಯಾವುದನ್ನು ರಂಗದಲ್ಲಿ ಮಾಡಬಾರ್ದು ಅದನ್ನು ಮಾಡುವುದು. ಯಾಕೆ ಮಾಡುವುದು? ಪ್ರಯೋಗಶೀಲತೆ ಅಲ್ಲ, ಪರಿಷ್ಕಾರವೋ ನಾವೀನ್ಯವೋ ಪ್ರಯೋಗಶೀಲತೆಗೆ ಒಂದು ಆಧಾರ ಇರ್ತದೆ. ಕಲಾವಿದ ಅಧ್ಯಯನ ಮಾಡ್ತಾನೆ, ಆ ಅಧ್ಯಯನದ ಬೆಳಕಿನಲ್ಲಿ ಅವನು ಹೊಸ ಬದಲಾವಣೆಗಳ ತರ್ತಾನೆ. ಅದು ಕೇವಲ ಜನರಂಜನೆಗಾಗಿ ಇರೋದಿಲ್ಲ, ಗಲ್ಲಾಪಟ್ಟಿಗೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡಿರೋದಿಲ್ಲ. ಆದರೆ ಇವತ್ತು ರಂಗಸ್ಥಳದಲ್ಲಿ ಬರುವ ಬಹುತೇಕ ಬದಲಾವಣೆಗಳು ಕೇವಲ ಪಾಮರ ರಂಜನೆಯನ್ನು ಇಟ್ಟುಕೊಂಡು ಮಾಡದಂತ. ಮತ್ತು ಇವತ್ತು ಎಷ್ಟು ಅಪಾಯಕಾರಿ ಸ್ವರೂಪಕ್ಕೆ ಅದು ತಲುಪ್ತಾ ಇದೆ ಅಂತಂದರೆ, ಒಂದು ಕಾಲದಲ್ಲಿ ಒಂದೊಂದು ಕಲಾವಿದರನ್ನು ಅನುಕರಣೆ ಮಾಡ್ತಾ ಇದ್ರು. ಅಲ್ಲಿ ಆ ಕಲಾವಿದರ ಮೇಲೆ ಇರುವಂಥ ಗೌರವ, ಪ್ರೀತಿಯ ಪ್ರಭಾವ ಇಂಥದ್ದೇನೋ ಕಾರಣ ಆಗಿರುತ್ತೆ. ಇವತ್ತು ಹಾಗಲ್ಲ. ಒಬ್ಬ ಕಲಾವಿದ ಯಾವುದೋ ಒಂದು ಗಿಮಿಕ್ಸನ್ನು ತಗೊಂಡು ಬಂದು ಅದು ಒಂದು ರಾಗ ಇರ್ಬೋದು, ಅಥವಾ ಒಂದು ಪದ್ಯವನ್ನು ಪ್ರೆಸೆಂಟ್ ಮಾಡುವ ರೀತಿ ಇರ್ಬೋದು, ಅಥವಾ ಒಂದು ಅಭಿನಯ ಇರ್ಬೋದು, ಒಂದು ನೃತ್ಯದ ವಿಧಾನ ಇರ್ಬೋದು, ಅಥವಾ ಒಂದು ವೇಷಭೂಷಣದ ಇರ್ಬೋದು.
ಅದು ಒಮ್ಮೆ ಕ್ಲಿಕ್ ಆಯಿತು, ಸಿನಿಮಾ ಭಾಷೆಯಲ್ಲಿ ಹೇಳುವುದಾದರೆ ಹಿಟ್ ಆಯಿತು ಅಂತಂದರೆ ಹಿಂದೆ ಮುಂದೆ ನೋಡದೆ ಎಲ್ಲರೂ ಅದನ್ನು ಅನುಸರಿಸೋದಕ್ಕೆ ಶುರು ಮಾಡಿದರು. ಅದು ಅನುಕರಣೆ ಅಲ್ಲ, ಅನುಕರಣೆಗಿಂತಲೂ ಮತ್ತೂ ಕೆಳಗಿನ ಸ್ಥಿತಿಯಾದಂಥ ಒಂದು ಅನುಕರಣೆ. ಅಂದರೆ ಸುಲಭದಲ್ಲಿ ಜನರನ್ನು ರಂಜಿಸುವುದಕ್ಕೆ ಏನು ಬೇಕೋ ಅದನ್ನು ಮಾಡುವುದಕ್ಕೆ ನಮ್ಮ ಕಲಾವಿದರು ಏನು ಬೇಕಾದರೂ ಮಾಡುವುದಕ್ಕೆ ಸಿದ್ಧರಾಗಿದ್ದಾರೆ. ಇದು ಅವನತಿಯ ಹಂತ ಅಂತ ನಾನು ಅತ್ಯಂತ ವಿಷಾದದಿಂದ ಹೇಳ್ತೇನೆ. ಮತ್ತು ಯಾರಿಗೋ ಇದರಿಂದ ಬೇಸರ ಆಯಿತು ಅಂತಾದರೆ ನಾನು ದಯವಿಟ್ಟು ಕ್ಷಮೆ ಯಾಚಿಸ್ತೇನೆ.
ಮತ್ತು ಪಾತ್ರವನ್ನು ಅಂಗಊನಗೊಳಿಸುವ ಮಟ್ಟಕ್ಕೆ ನೃತ್ಯ ಇವತ್ತು ಡಾಮಿನೇಟ್ ಆಗ್ತಾ ಇದೆ ಅಂತ ಅನಿಸುತ್ತೆ.
ನೃತ್ಯ ಡಾಮಿನೇಟ್ ಆಗುವುದಕ್ಕೆ ಕಾರಣ ಏನಂತಂದರೆ ಅಲ್ಲಿ ನಮ್ಮ ಕಲಿಕೆಯ ಪ್ರಭಾವ ಇದೆ. ನಮ್ಮ ಬಡಗುತಿಟ್ಟಿನಲ್ಲಿ ತಗೊಂಡ್ರೆ ನಮ್ಮಲ್ಲಿ ಯಕ್ಷಗಾನ ಕಲಿಸುವಾಗ ನಾವು ಮಾತಿಗೆ ಮಹತ್ವನೇ ಕೊಡುವುದಿಲ್ಲ, ಹೆಜ್ಜೆಗಾರಿಕೆಯಿಂದ ಶುರು ಮಾಡ್ತೇವೆ. ಮತ್ತು ಅವ ಯಕ್ಷಗಾನ ಹೆಜ್ಜೆಗಾರಿಕೆಯನ್ನು ಪೂರ್ತಿ ತಾಳ ಕಲಿತ ಅಂದಮೇಲೆ ನೀನು ನಿನ್ನ ಯಕ್ಷಗಾನ ಕಲಿತೆ ಅಂತ ರೀತಿಯಲ್ಲಿ ಹೇಳ್ತಾರೆ. ಮಾತಿನ ಸಂದರ್ಭ ಬಂದಾಗ ಯಕ್ಷಗಾನ ಗುರುಗಳು ಒಂದು ಪಟ್ಟಿಯಲ್ಲಿ ಬರ್ಕೊಂಡಿರ್ತಾರೆ ಅದರ ಅರ್ಥವನ್ನು, ಇದನ್ನು ಬಯಾಟ್ ಮಾಡಿಕೊಂಡು ನೀನು ಯಕ್ಷಗಾನ ಮಾಡಿ ಅಂತ ಹೇಳ್ತಾರೆ. ಇದಲ್ಲ. ಈ ಕಾರಣದಿಂದಾಗಲೇ ಯಕ್ಷಗಾನ ಕಲಾವಿದರಿಗೆ ಮಾತು ಮಾತ್ರ ಬರೋದಿಲ್ಲ, ಕುಣಿತಾರೆ.
ಅದೇ ಕಾಲುಗಟ್ಟಿ
20 ನಿಮಿಷ ಕುಣಿಯುವವನು 2 ನಿಮಿಷವೂ ಮಾತಾಡೋದಿಲ್ಲ.
ಮಾತಾಡ
ಅದು ಕೂಡ ಎಷ್ಟೋ ಸಂದರ್ಭ ಪ್ರಸಂಗದ ಪದ್ಯದ ಸರಳ ಅನುವಾದವೂ ಕೂಡ ಆಗಿರುವುದಿಲ್ಲ. ಅವನು ಬೇರೆ ಏನೇನೋ ಹೇಳ್ತಾನೆ.
ಆಗಿರೋದಿಲ್ಲ.
ಅವನಿಗೆ ನನ್ನ ಪ್ರಕಾರ ಯಕ್ಷಗಾನದ ಕಲಿಕೆಯಲ್ಲೇ ಆದಂಥ ಅವಾಂತರ ಇದು. ಯಕ್ಷಗಾನ ಕಲಿಕೆ ಸಾಹಿತ್ಯದ ಓದಿನಿಂದ ಪ್ರಾರಂಭ ಆಗಬೇಕು ಅಂತ ನಾನು ಗಂಭೀರವಾಗಿ ಎಲ್ಲ ವೇದಿಕೆಗಳಲ್ಲೂ ಹೇಳ್ತಾ ಬಂದಿದ್ದೇನೆ. ಯಕ್ಷಗಾನ ಪ್ರಸಂಗದ ಓದು, ರಾಮಾಯಣ ಮಹಾಭಾರತ ಎಷ್ಟು ಗಂಭೀರವಾದದ್ದು ಎನ್ನುವುದನ್ನು ತಿಳ್ಕೊಳ್ಳುವುದರ ಮೂಲಕ ಅವನು ಯಕ್ಷಗಾನ ಪ್ರವೇಶ ಮಾಡಿದ. ನಾವು ಭಾಗವತರಿರಲಿ ಕಲಾವಿದರು, ಆವಾಗ ಅವನಿಗೆ ಆ ಒಂದು ಪಾತ್ರವನ್ನು ಹೇಗೆ ಕಟ್ಟಿ ನಿಲ್ಲಿಸುವುದು ಅಂತ ಗೊತ್ತಾಗ್ತದೆ. ಹಾಗಾಗಿ ಇವತ್ತು ಮಾಸ್ಟರ್ ಪೀಸ್ಗಳಿಲ್ಲ,
ಕರೆಕ್ಟ್. ಆಮೇಲೆ ಸಮಗ್ರತೆ ಇಲ್ಲ.
ಸಮಗ್ರತೆ ಇಲ್ಲ. ನೋಡಿ, ಹಿಂದೊಂದು ಕಾಲದಲ್ಲಿ ಒಂದು ಪಾತ್ರದ ಹೆಸರು ಹೇಳಿದರೆ ಒಂದು ಕಲಾವಿದನ ನೆನಪಾಗ್ತಾ ಇತ್ತು.
ಅಥವಾ ಕಲಾವಿದನ ಹೆಸರು ಹೇಳಿದ್ರೆ 10 ಪಾತ್ರಗಳು.
ಪಾತ್ರ ಹೇಳಿದ್ರು. ಈಗ ಶಂಭು ಹೆಗಡೆಯವರು ಅಂತ ಹೇಳಿದ್ಕೊಳ್ಳೆ ಕರ್ಣ, ಕೃಷ್ಣ, ಹರಿಶ್ಚಂದ್ರ, ಚಿಟ್ಟಾಣಿ ಅಂತ ಹೇಳಿದ್ಕೊಳ್ಳೆ ನಿರ್ಯಾಣದ ರಾಮ, ಚಿಟ್ಟಾಣಿಯವರು ಅಂತ ಹೇಳಿದ ಭಸ್ಮಾಸುರ ಮತ್ತು ಕೀಚಕ, ಮಾಬಲೇಟರು ಹೇಳಿದ ಭೀಷ್ಮ ಮತ್ತು ಅಶ್ವತ್ಥಾಮ, ಗೋವಿಂದ ನಾಯಕರು ಅಂತ ಹೇಳಿದ ತಕ್ಷಣ ಹನುಮಂತ, ಆಮೇಲೆ ಮೂರು ದೇವರು ಅಂತ ಹೇಳಿದ ತಕ್ಷಣ ದುಷ್ಟಬುದ್ಧಿ, ಆಮೇಲೆ ಜಲವಳ್ಳಿ ಅಂತ ಹೇಳಿದ ತಕ್ಷಣ ಶನಿ.
ನಿರ್ಯಾಣದ ರಾಮ, ದುಷ್ಟಬುದ್ಧಿ, ಹನುಮಂತ, ಜಲವಳ್ಳಿ.